ನೀವು ಇಂಡಸ್ಟ್ರಿಯಲ್ ಪ್ಲಾಟ್ ತಗೊಳ್ಬೇಕಾದ್ರೆ ಯಾರು ಬೇಕಾದ್ರೂ ತಗೊಳ್ಬಹುದು, ಅದರಲ್ಲಿ ಇನ್ಫ್ಲೂಯೆನ್ಸ್ ಅನ್ ಪ್ರಶ್ನೆ ಬರೋದಿಲ್ಲ. ಖರ್ಗೆ ಅವರ ಕುಟುಂಬದ ಒಂದು ಟ್ರಸ್ಟ್ಗೆ 5 ಎಕರೆ ತಗೊಂಡಿದ್ವಿ. ಎಸ್ ಸಿಗಳದೆಲ್ಲ ನಾನು ಹೇಳಿದೆ, ನಾನು ನಿಮ್ಗೆ ಇನ್ನೂ ಹೇಳ್ತೀನಿ, ಬಹಳಷ್ಟು ಎಸ್ ಸಿಗಳಿಗೆ ಕೊಟ್ಟಿರೋದನ್ನ ನಿಮಗೆ ಇದು ಮಾಡ್ತೀನಿ. ಏರೋಸ್ಪೇಸ್ ಅಲ್ಲಿ ಫೆದರ್ ಏರೋಸ್ಪೇಸ್ ಟೆಕ್ನಾಲಜಿ 5 ಗುಂಟೆ ಜಾಗ ಕೊಟ್ಟಿದ್ದಾರೆ. ಪ್ರಿಸಿಷನ್ ಮೆಷೈನ್ಡ್ ಏರೋಸ್ಪೇಸ್ ಕಾಂಪೋನೆಂಟ್ಸ್ ಮಾಡ್ತಾರೆ ಅವರು. ಬರೀ 5 ಗುಂಟೆ, 5 ಗುಂಟೆ ಅಂದ್ರೆ ಇಷ್ಟೇ ಆಗುತ್ತೆ. ಇದು ಇಂಡಸ್ಟ್ರಿ ಅವ್ರು ಕೊಟ್ಟಿರೋದು. ಎಲ್ಲೂ ಕೂಡ ಕಾಲ್ ಎಕರೆ ಎಸ್ ಸಿಗಳಿಗೆ ಕೊಟ್ಟಿರೋ ಎಲ್ಲಾನು ಎಸ್ ಸಿ ಕಾಲ್ ಎಕರೆ ಎಲ್ಲಾನು ನಿಮಗೆ ಬೇಕಾದ್ರೆ ಪಟ್ಟಿ ಕೊಡ್ತೀನಿ. 5 ಗುಂಟೆ, ಕಾಲ್ ಎಕರೆ, 5 ಗುಂಟೆ, 1 ಎಕರೆ, ಕೆಲವರು 2 ಎಕರೆನೂ ಕೊಟ್ಟಿದ್ದಾರೆ, ಇಲ್ಲ ಅಂತ ನಾನು ಹೇಳುದಿಲ್ಲ. ಆದ್ರೆ ಇನ್ಫ್ಲೂಯೆನ್ಸ್ ಇರುವಂತ ಒಂದು ಸಂಸ್ಥೆಗೆ ಯಾವ ವ್ಯಕ್ತಿ ಇದೇ ಸರ್ಕಾರದಲ್ಲಿ ಮಂತ್ರಿ ಆಗಿದಾರೋ ಅವರಿಗೆ ಕೊಟ್ಟಿರ್ತಕ್ಕಂತ ಇದು ಸೈಟು 5 ಎಕರೆ. ನೀವು ಈ ರೀತಿನೇ ಕಾಲ್ ಕಾಲ್ ಎಕರೆ ಕೊಡೋದಾದ್ರೆ ಅವರಲ್ಲೂ ನೀವು ಎಷ್ಟು ಕೊಡ್ಬೋದಾಗಿತ್ತು? 5 4 20 ಜನರಿಗೆ ಕೊಡ್ಬೋದಾಗಿತ್ತಲ್ಲ. ಒಂದು ಪವರ್ ಮಿಸ್ಯೂಸ್ ಯಾವಾಗ ಬರುತ್ತೆ? ನಾನು ಮಂತ್ರಿಯಾಗಿ ಒತ್ತು ತಗೊಳ್ತೇನೆ, ನಾನು ಸ್ವಜನ ಪಕ್ಷಪಾತ ಮಾಡೋದಿಲ್ಲ. ನನ್ನ ಕುಟುಂಬಕ್ಕಾಗಿ ಅಥವಾ ಬೇರೆಯವರನ್ನ ಬೇರೆ ಬೇರೆ ರೀತಿ ನಾವು ನೋಡೋದಿಲ್ಲ. ಸರ್ಕಾರದ ಸವಲತ್ತುಗಳನ್ನ ನನ್ನ ಇದಕ್ಕಾಗಿ ನಾನು ಕಾನೂನು ಬಾಹಿರವಾಗಿ ಬಳಸ್ಕೊಳ್ಳೋದಿಲ್ಲ ಅಂತ ಹೇಳಿ ಒತ್ತು ತಗೊಂಡ್ಮೇಲೆ ನೀವು ಅಂತ ಟ್ರಸ್ಟ್ ಅಲ್ಲಿ ಇದ್ರೆ ವೈಲೇಷನ್ ಆಗುತ್ತಾ ಇಲ್ವಾ? ಈ ಕಾರಣದಿಂದ ಅವ್ರ ರಾಜೀನಾಮೆ ನಾವು ಕೇಳಬೇಕಾ ಬೇಡವಾ? ಗವರ್ನರ್ ನಾನು ಕೊಟ್ಟಿದ್ದೇನೆ. ಇವತ್ತು ಇಲ್ಲಿ ನಡೆದಿರ್ತಕ್ಕಂತ ಈ notification itself is wrong. Governor ಅವರನ್ನ ಅಪ್ರೋಚ್ ಮಾಡಿದ್ದೀವಿ, ನಾವು ಕೇಳಿದ್ದೇವೆ.